ಪ್ರೀತಿಯ ಆರನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ಆರನೆಯ ತರಗತಿಯ unit number 7, I want to quit the ICS, ಈ ಒಂದು ಪಾಠದ ಕನ್ನಡದ ವಿವರಣೆಯ ಜೊತೆಗೆ ನೋಡ್ತಾ ಸಾಗೋಣ ಬನ್ನಿ. ಪ್ರೀತಿಯ ವಿದ್ಯಾರ್ಥಿಗಳೇ, ಮೊದಲು ಈ ಒಂದು ಪಾಠದ ಟೈಟಲನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳೋಣ. Unit number 7, I want to quit the ICS. ನಾನು ICS ತೊರೆಯಬೇಕೆಂದಿದ್ದೇನೆ ಅಥವಾ ಬಿಡಬೇಕೆಂದಿದ್ದೇನೆ ಅನ್ನುವಂತಹ ಅರ್ಥವನ್ನು ಈ ಒಂದು ಪಾಠದ ಟೈಟಲ್ ಕೊಡುತ್ತದೆ. ಸೊ ಮೊದಲಿಗೆ ನಾವೇನು ಮಾಡೋಣ ಅಂತಂದರೆ ಫ್ರೀ ರೀಡಿಂಗ್ ಟಾಸ್ಕನ್ನು ನೋಡೋಣ. Let us remember some of our great national leaders. ಇವತ್ತು ನಮ್ಮ ದೇಶಕ್ಕಾಗಿ ಸೇವೆ ಸಲ್ಲಿಸಿರುವಂತಹ ಮಹಾತ್ಮರನ್ನು, ಮಹಾನ್ ನಾಯಕರನ್ನು ಇವತ್ತು ನಾವಿಲ್ಲಿ ನೆನಪು ಮಾಡಿಕೊಳ್ಳೋಣ. Who is the man who grew up to be a great leader after he came back from South Africa ಅಂತಂದರೆ ಮಹಾತ್ಮ ಗಾಂಧೀಜಿ. Who is the man who wrote letters to his daughter when he was in prison? ಯಾವಾಗ ಆತ ಪ್ರಿಸನ್ನಲ್ಲಿದ್ದ ಅಂದರೆ ಇಲ್ಲಿ ಜವಾಹರ್ಲಾಲ್ ನೆಹರು ಅವರು ತಾವು ಪ್ರಿಸನ್ನಲ್ಲಿದ್ದಾಗ ಅಥವಾ ಅವರು ಜೈಲಿನಲ್ಲಿದ್ದಾಗ ಅವರೇನು ಮಾಡಿದ್ದಾರೆ, ತಮ್ಮ ಮಗಳಿಗೆ ಪತ್ರವನ್ನು ಬರೆದಿದ್ದಾರೆ. What more do you know about him ಅಂತ ಕೇಳಿದ್ದಾರೆ. So who was the great leader who said Jai Jawan Jai Kisan? ಇದನ್ನು ಲಾಲ ಬಹದ್ದೂರ್ ಶಾಸ್ತ್ರಿ ಅವರು ಹೇಳಿದ್ದಾರೆ. Who is the national leader who is called the Iron Man of India? ಇಲ್ಲಿ ಭಾರತದ ಉಕ್ಕಿನ ಮನುಷ್ಯ ಎಂದು ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರನ್ನು ಕರೆಯಲಾಗುತ್ತದೆ. Who built an army to fight with the British? What was that army called? ಯಾರು ಬ್ರಿಟಿಷರ ವಿರುದ್ಧ ಹೋರಾಡಲಿಕ್ಕೆ ಒಂದು ಸೈನ್ಯವನ್ನು ನಿರ್ಮಾಣ ಮಾಡಿದರು ಅಂತಂದರೆ ಅದು ಸುಭಾಷ್ ಚಂದ್ರ ಬೋಸ್ ಅಂಥೇಳಿ. ಆ ಆರ್ಮಿಯ ಹೆಸರೇನು ಅನ್ನೋದನ್ನು ಈಗ ಮುಂದ್ಗಡೆ ನೋಡೋಣ. ಅದು ಆಜಾದ್ ಹಿಂದ್ ಫೌಜ್ ಅಂತಕ್ಕಂಥ ಒಂದು ಆರ್ಮಿಯನ್ನು ಕಟ್ಟಿದ್ರು ಅವರು, ಆಜಾದ್ ಹಿಂದ್ ಫೌಜ್ ಅಂತಕ್ಕಂಥದ್ದು. ಸೊ ಈಗ ನಾವು ನೋಡೋಣ Subhash Chandra Bose, whom we call Netaji. Subhash Chandra Bose ಇವರನ್ನು ನಾವು ಪ್ರೀತಿಯಿಂದ ನೇತಾಜಿ ಎಂದು ಕರೆಯುತ್ತೇವೆ. Left India in 1919. ಈತ 1919ರಲ್ಲಿ ಭಾರತವನ್ನು ತೊರೆದು ಫಾರ್ ಇಂಗ್ಲೆಂಡ್, ಇವರು ಇಂಗ್ಲೆಂಡಿಗೆ ಹೋದರು. With a promise to his father, ಅವರು ತಮ್ಮ ತಂದೆಗೆ ಒಂದು ಪ್ರಮಾಣ ಮಾಡಿದ್ದರು, that he would appear for the Indian Civil Service examination. ಅವರ ಒಂದು ಬಯಕೆ ಏನಾಗಿತ್ತು ಅಂದರೆ ಭಾರತದ ಸಿವಿಲ್ ಸರ್ವಿಸ್ ಎಕ್ಸಾಮ್ನಲ್ಲಿ ಕಾಣಿಸಿಕೊಳ್ಳುವುದಾಗಿತ್ತು. He was selected in his first attempt. ಈತ ಮೊದಲನೇ ಪ್ರಯತ್ನದಲ್ಲಿಯೇ ಅವರು ಆ ಒಂದು ಹುದ್ದೆಗೆ ಆಯ್ಕೆಯಾದರು. But he did not want to work under an alien power. ಆದರೆ ಅವರಿಗೆ ಈ ಒಂದು ಅನ್ಯ ದೇಶೀಯ ಒಂದು ಏನು ರೂಲರ್ಸ್ ಇದ್ದಾರೆ, ಆಳ್ವಿಕೆ ಮಾಡ್ತಕ್ಕಂಥವ್ರಿದ್ದಾರೆ, ಅವ್ರ ಕೈ ಕೆಳಗಡೆ ಕೆಲಸ ಮಾಡೋದು ಬೇಡವಾಗಿದ್ದಿತ್ತು. He resigned his civil service. ಆತ ತನ್ನ ಒಂದು ಸಿವಿಲ್ ಸರ್ವಿಸ್ಗೆ ರಾಜೀನಾಮೆಯನ್ನು ಕೊಟ್ಟು service post and jumped into freedom movement. ಅವರು ಏನು ಮಾಡ್ತಾರೆ ಅಂದರೆ ಈ ಒಂದು ಸ್ವಾತಂತ್ರ್ಯ ಹೋರಾಟಕ್ಕೆ ಅವರು ಧುಮುಕಿದರು ಅಂತ ಹೇಳ್ಬೋದು. He became an active member of the Congress. ಇವರು ಕಾಂಗ್ರೆಸ್ನ ಒಬ್ಬ ಬಹಳಷ್ಟು ಚಟುವಟಿಕೆಯನ್ನು ಅಥವಾ ಚೈತನ್ಯ ಹೊಂದಿರತಕ್ಕಂಥ ಒಬ್ಬ ಸದಸ್ಯರಾಗಿದ್ದು, He was elected president of the Congress in 1938. ಇವರು 1938ನೇ ಇಸ್ವಿಯಲ್ಲಿ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಇವರನ್ನು ಚುನಾಯಿಸಲಾಗಿತ್ತು ಅಂತ ಹೇಳ್ತಾರೆ. ಇನ್ this letter, ಈ ಒಂದು ಪತ್ರದಲ್ಲಿ, Bose seeks the advice of Deshbandhu Chittaranjan Das. In this letter, ಈಗ ನಾವು ಪತ್ರವನ್ನು ಓದಲಿಕ್ಕೆ ಹೋಗ್ತಾ ಇದ್ದೇವೆ. ಈ ಒಂದು ಪತ್ರದಲ್ಲಿ ಬೋಸ್ ಅಂತಕ್ಕಂಥವ್ರು ಅಂದರೆ ಸುಭಾಷ್ ಚಂದ್ರ ಬೋಸ್ ಅವರು ಸೀಕ್ಸ್ the advice ಅಂತ ಹೇಳ್ತಾರೆ. ಸೀಕ್ಸ್ ಅಂದರೆ ಪಡೆಯುವುದು ಅಂತ ಹೇಳಿ, ಅಡ್ವೈಸ್ ಅಂತಂದರೆ ಉಪದೇಶವನ್ನು ಪಡಿತಾ ಇದ್ದಾರೆ. ಯಾರಿಂದ ಅಂತಂದರೆ CR Das ಅಥವಾ ದೇಶಬಂಧು ಚಿತ್ತರಂಜನ್ ದಾಸ್ ಅಂತ ಅವರಿಂದ ಏನು ಮಾಡ್ತಾ ಇದ್ದಾರೆ ಅವರು ಈ ಒಂದು ಉಪದೇಶವನ್ನು ಪಡಿತಾ ಇದ್ದಾರೆ. ಯಾರಿವರು ದೇಶಬಂಧು ಚಿತ್ತರಂಜನ್ ದಾಸ್ ಅಂತಂದರೆ, who was the undisputed leader of the Congress. ಇವರು ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥವರು, ಕಾಂಗ್ರೆಸ್ನ ಒಬ್ಬ ನಾಯಕರು. ಇವರು ಅನ್ಡಿಸ್ಪ್ಯೂಟೆಡ್, ನಿರ್ವಿವಾದ ಒಬ್ಬ ನಾಯಕರಾಗಿದ್ದು, who was undisputed leader of the Congress, ಕಾಂಗ್ರೆಸ್ನ ಒಬ್ಬ ನಿರ್ವಿವಾದ ನಾಯಕರಾಗಿದ್ದರು. ಆಟ್ that time, ಆ ಸಮಯದಲ್ಲಿ, about what he should do after quitting the government job. ಇಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರು ಏನು ಕೇಳ್ತಾ ಇದ್ದಾರೆ ಅಂತಂದರೆ, what he should do, ಏನು ಮಾಡಬೇಕು ನಾನು, after quitting the government job, ಈ ಗೌರ್ಮೆಂಟ್ ಜಾಬ್ ಆದ ತಕ್ಷಣ ಅಥವಾ ಈ ಒಂದು ಸರ್ಕಾರಿ ನೌಕರಿಯನ್ನು ತ್ಯಜಿಸಿದ ನಂತರ ನಾನು ಏನು ಮಾಡಬೇಕು ಅಂತ ಅವರು ಈ ಪತ್ರದಲ್ಲಿ ಕೇಳ್ತಾ ಇದ್ದಾರೆ. ಇಲ್ಲಿ ನಾವು ಕ್ವಿಟ್ಟಿಂಗ್ the government job ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅವರು ಈಗಾಗಲೇ ಸರ್ಕಾರಿ ನೌಕರಿಯಲ್ಲಿ ಇದ್ದು ಆ ಸರ್ಕಾರಿ ನೌಕರಿಯನ್ನು ತ್ಯಜಿಸಿದ ನಂತರ ಏನು ಮಾಡಬೇಕು ಅನ್ನೋದನ್ನು ಅವರು CR Das ಅವರಿಂದ ಕೇಳಲು ಇಷ್ಟಪಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ನೋಡೋಣ ನಾವು ಮುಂದಿನ ಪ್ಯಾರಾಗ್ರಾಫನ್ನು. ಇಲ್ಲಿ ಬರೆದಿರ್ತಕ್ಕಂಥ ಪತ್ರ ನಮ್ಮ ಕಣ್ಣು ಮುಂದಿದೆ. ಅವರು ಯಾವ ರೀತಿಯಾಗಿ ಪತ್ರವನ್ನು ಬರೆದಿದ್ರು ಅನ್ನೋದ್ರ ಬಗ್ಗೆ ಇಲ್ಲಿ ನೋಡೋಣ. ಅವರು ಬರೆದಿರ್ತಕ್ಕಂಥದ್ದು ಇಂಗ್ಲೆಂಡ್ನಿಂದ, ಇಂಗ್ಲೆಂಡ್ ಅಂದರೆ ಕ್ಯಾಂಬ್ರಿಡ್ಜ್ ಅಂತಕ್ಕಂಥ ಯೂನಿವರ್ಸಿಟಿ ಇದೆಯಲ್ಲ, ಅಲ್ಲಿಂದ ಬರೆದಿದ್ದಾರೆ. The union society Cambridge ಅಂತ ಇದೆ. 16 ಫೆಬ್ರವರಿ 1921ನಲ್ಲಿ ಇವರು ಈ ಪತ್ರವನ್ನು ಚಿತ್ತರಂಜನ್ ದಾಸ್ ಅವರಿಗೆ, ದೇಶಬಂಧು ಚಿತ್ತರಂಜನ್ ದಾಸ್ ಅವರಿಗೆ ಬರೆದಿರ್ತಕ್ಕಂಥದ್ದು, ಇಂಗ್ಲೆಂಡ್ನಿಂದ ಬರೆದಿರ್ತಕ್ಕಂಥ ಪತ್ರ ಇದು. ಇಲ್ಲಿ ಭಾರತದಲ್ಲಿರ್ತಕ್ಕಂಥ ಚಿತ್ತರಂಜನ್ ದಾಸ್ ಅವರಿಗೆ ಬರೆದಿರ್ತಕ್ಕಂಥ ಪತ್ರವಾಗಿದೆ. ನೋಡಿ, ಅವ್ರು ಯಾವ ರೀತಿ ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ. ಸರ್ ಅಂತ ಹೇಳ್ತಾರೆ. My name is Subhash Chandra Bose. ನನ್ನ ಹೆಸರು ಸುಭಾಷ್ ಚಂದ್ರ ಬೋಸ್ ಅಂತ ಹೇಳ್ತಾ ಇದ್ದಾರೆ. I am probably a stranger to you. ನಾನು ಬಹುಶಃ ನಿಮಗೆ ಒಬ್ಬ ಅಪರಿಚಿತ ವ್ಯಕ್ತಿ ಅಂತ ಹೇಳ್ತಾ ಇದ್ದಾರೆ. I am probably a stranger, stranger ಅಂದರೆ ಅಪರಿಚಿತ ವ್ಯಕ್ತಿ, ಟು you ಅಂತಂದರೆ ನಿಮಗೆ. But you will perhaps recognise me. ನೀವು ಬಹುಶಃ ನನ್ನನ್ನು ಗುರುತಿಸಬಹುದು. If I tell you who I am, ನಾನು ಯಾರು ಅಂತ ನಿಮಗೆ ಹೇಳಿದರೆ ಮೋಸ್ಟ್ಲಿ ನೀವು ನನ್ನನ್ನು ರೆಕಗ್ನೈಸ್ ಮಾಡ್ಬೋದು, ಗುರುತಿಸ್ಬೋದು ಅಂತ ಹೇಳ್ತಾರೆ. ಯಾರು? ಸುಭಾಷ್ ಚಂದ್ರ ಬೋಸ್ ಅವರು ತಮ್ಮ ಪತ್ರದಲ್ಲಿ ಈ ರೀತಿ ಬರೆದಿದ್ದಾರೆ. I am writing this letter to you. ಈ ಒಂದು ಪತ್ರವನ್ನು ನಾನು ನಿಮಗೆ ಬರಿತಾ ಇದ್ದೇನೆ. On a very important matter. ಬಹಳ ಪ್ರಮುಖವಾಗಿರ್ತಕ್ಕಂಥ ವಿಚಾರ ಕುರಿತಾಗಿ ಮಾತನಾಡಲಿಕ್ಕೆ ಈ ಪತ್ರವನ್ನು ನಿಮಗೆ ನಾನು ಬರಿತಾ ಇದ್ದೇನೆ ಅಂತ ಹೇಳಿದರು. But before I come to business, ಆ ವಿಷಯವನ್ನು ತಿಳಿಸೋದಕ್ಕಿಂತ ಮುಂಚೆ, ಆ ವಿಷಯವನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳೋದಕ್ಕಿಂತ ಮುಂಚೆ, I must first prove my sincerity. ನಾನು ಎಷ್ಟು ಪ್ರಾಮಾಣಿಕ ಅನ್ನೋದನ್ನು ನಿಮ್ಮ ಮುಂದೆ ಸಾಬೀತುಪಡಿಸಬೇಕು. Therefore I shall first introduce myself. ನಾನು ಮೊದಲಿಗೆ ಏನು ಮಾಡ್ತೀನಿ, ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ಪರಿಚಯವನ್ನು ನಿಮಗೆ ಮಾಡಿಕೊಡ್ತೀನಿ ಅಂತ ಸುಭಾಷ್ ಚಂದ್ರ ಬೋಸ್ ಅವರು ಹೇಳ್ತಾರೆ. My father Mister Janakinath Bose, ನನ್ನ ತಂದೆಯ ಹೆಸರು Janakinath Bose, is a practising advocate at Cuttack. ನನ್ನ ತಂದೆಯ ಹೆಸರು ಜಾನಕಿನಾಥ್ ಬೋಸ್ ಅಂತೇಳಿ, ಅವರು ಇವತ್ತು ಪ್ರಾಕ್ಟೀಸಿಂಗ್ ಅಡ್ವೊಕೇಟ್ ಅಂದರೆ ವಕೀಲ ವೃತ್ತಿಯನ್ನು ಅನುಸರಿಸ್ತಾ ಇದ್ದಾರೆ ಕಟಕ್ ಎಂಬಲ್ಲಿ. One of my elder brothers ಅಂದರೆ ಈಗಾಗಲೇ ಅವರಿಗೆ ಭಾಳಷ್ಟು ಜನ ಸಹೋದರಿದ್ದರು, ಅದರಲ್ಲಿ ಹಿರಿಯ ಸಹೋದರ Mister Sharat Chandra Bose is the barrister of Calcutta High Court. ಇವರು ಕಲ್ಕತ್ತಾ ಹೈಕೋರ್ಟ್ನಲ್ಲಿ ವಕೀಲ ವೃತ್ತಿಯನ್ನು ಅನುಸರಿಸ್ತಾ ಇದ್ದಾರೆ. ಯಾರು? ಅವರ ಹಿರಿಯ ಸಹೋದರನಾಗಿರುವಂತಹ ಮಿಸ್ಟರ್ ಶರತ್ ಚಂದ್ರ ಅಂತಕ್ಕಂಥವರು ಹೈಕೋರ್ಟ್. ಇನ್ 1919, 1999ರಲ್ಲಿ I passed the BA, ನಾನು BAಯನ್ನು ಪಾಸ್ ಮಾಡಿಕೊಂಡೆ. Examination and got the first class in honours. ನಾನು ಆ ಒಂದು ಪರೀಕ್ಷೆಯಲ್ಲಿ ಪ್ರಥಮ ಕ್ಲಾಸ್ನಲ್ಲಿ ಅಥವಾ ಪ್ರಥಮ ವರ್ಗದಲ್ಲಿ ಪಾಸಾದೆ ಅಂತ ಹೇಳ್ತಾ ಇದ್ದಾರೆ. I arrived here, ನಾನು ಇಲ್ಲಿ ಬಂದಿರತಕ್ಕಂಥದ್ದು ಅಂದರೆ ಈಗಾಗಲೇ ಅವರು ಏನು ಮಾಡಿದ್ದಾರೆ, ಇಂಗ್ಲೆಂಡ್ ದೇಶಕ್ಕೆ ಹೋಗಿದ್ದಾರೆ. ಯಾರು? ಸುಭಾಷ್ ಚಂದ್ರ ಬೋಸ್ ಅವರು. ಅವ್ರು ಹೇಳ್ತಾ ಇದ್ದಾರೆ, I arrived here in 1919, ನಾನು ಇಂಗ್ಲೆಂಡಿಗೆ ಬಂದಿರತಕ್ಕಂಥದ್ದು 1999ರಲ್ಲಿ. In the month of October ಬಂದಿರತಕ್ಕಂಥ ಯಾವ ತಿಂಗಳಿನಲ್ಲಿ? ಅಕ್ಟೋಬರ್ ತಿಂಗಳಿನಲ್ಲಿ ಅವರು ಇಂಗ್ಲೆಂಡ್ಗೆ ಹೋಗಿ ತಲುಪಿದ್ದಾರೆ.
I passed the civil service examination in August 1920. ನಾನು 1920ನೇ ಇಸ್ವಿ ಆಗಸ್ಟ್ ತಿಂಗಳಲ್ಲಿ ಈ ICS ಅಂದರೆ ಇಂಡಿಯನ್ ಸಿವಿಲ್ ಸರ್ವಿಸ್ ಎಕ್ಸಾಮ್ನನ್ನು ಪಾಸ್ ಆದೆ. And secured the fourth rank. ನಾನು ನಾಲ್ಕನೇ ಒಂದು ರ್ಯಾಂಕ್ನಲ್ಲಿ ಇದ್ದೆ. ಇನ್ ಜೂನ್ this year, ಈ ವರ್ಷ 19 ಜೂನ್ನಲ್ಲಿ, I shall take the examination in moral science. ನಾನು ಈ ವರ್ಷ ಒಂದು ಎಕ್ಸಾಮನ್ನು ತೆಗೆದುಕೊಳ್ಳಿದ್ದೇನೆ, ಅದು ನೈತಿಕ ವಿಜ್ಞಾನ ಅಂತಕ್ಕಂಥದ್ದು. ಇದು ಟ್ರೈಪೋಸ್. ಟ್ರೈಪೋಸ್ ಅಂದರೆ ಇಲ್ಲಿ BAದಲ್ಲಿ 3 ವರ್ಷ ಇರುತ್ತೆ. ಸೊ ಮೂರನೇ ವರ್ಷ ಕಲಿಯೋದಕ್ಕೆ ನಾವೇನಂತೀವಿ ಅಂತಂದರೆ ಟ್ರೈಪೋಸ್ ಅಂತ ಹೇಳಿ ಕರಿತೇವೆ. The same month I shall get the BA degree here. ಅದೇ ಒಂದು ತಿಂಗಳಲ್ಲಿ ನಾನು ಏನು ಮಾಡ್ತಾ ಇದ್ದೇನೆ, BA ಡಿಗ್ರಿಯನ್ನು ಮುಗಿಸ್ತಾ ಇದ್ದೇನೆ ಅಂತ ಇಲ್ಲಿ ಹೇಳಿದರು. Now I shall come to business. ಈಗ ನಾನು ವಿಷಯಕ್ಕೆ ಬರ್ತೇನೆ. I have no desire, ನನಗೆ ಯಾವುದೇ ಆಸೆ ಇಲ್ಲ, at all to enter government service. ಈ ಒಂದು ಸರ್ಕಾರಿ ಸೇವೆಗೆ ಸೇರಿಕೊಳ್ಳುವಂತಹ ಯಾವುದೇ ಆಸೆ ನನಗಿಲ್ಲ. I want to quit the ICS. ನಾನು ಈ ICSನ್ನು ಬಿಟ್ಟು, I know very well that if after quitting the service I plunge into national work with the determination. I want to quit the ICS. ನಾನು ICSನ್ನು ತ್ಯಜಿಸಬೇಕು, ICS ನೌಕರಿಯನ್ನು ಅಥವಾ ಗೌರ್ಮೆಂಟ್ ಸರ್ವೀಸನ್ನು ನಾನು ಬಿಡಬೇಕು, ಅದಕ್ಕೆ ರಿಸೈನ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೇನೆ. I know, ನಂಗೆ ಗೊತ್ತಿದೆ, ವೆರಿ ವೆಲ್, ಚೆನ್ನಾಗಿ ಗೊತ್ತಿದೆ, that if after quitting the service, ನಾನು ಈ ಒಂದು ಸೇವೆಯನ್ನು ಬಿಟ್ಟ ನಂತರ, I plunge into the national work, ನಾನೇನು ಮಾಡಬೇಕಾಗತ್ತೆ ಅಂದರೆ ಈ ರಾಷ್ಟ್ರೀಯ ಕೆಲಸ ಏನು ನಡೀತಾ ಇದೆ, ರಾಷ್ಟ್ರೀಯ ಚಳುವಳಿ ಏನು ನಡೀತಾ ಇದೆ ಸ್ವತಂತ್ರಕ್ಕಾಗಿ, ಆ ಚಳುವಳಿಯಲ್ಲಿ ನಾನು ಧುಮುಕಬೇಕು ಅಂದ್ಕೊಂಡಿದ್ದೇನೆ. National work with a determination, ದೃಢ ನಿರ್ಧಾರದೊಂದಿಗೆ ಅದರಲ್ಲಿ ತೊಡಕೊಳ್ಬೇಕು ಅಂದ್ಕೊಂಡಿದ್ದೇನೆ. I shall have plenty of work, ನನಗೆ ಸಾಕಷ್ಟು ಕೆಲಸ ಇದೆ, to do like teaching at national college. ನಾನು ಮಾಡಬೇಕಾದ ಕೆಲಸಗಳನ್ನು ಈಗಾಗಲೇ ನಾನು ಪಟ್ಟಿ ಮಾಡಿಕೊಂಡಿದ್ದೇನೆ. ಅದರಲ್ಲಿ ಮೊದಲನೇದಾಗಿ ಏನಪ್ಪ ಅಂತಂದರೆ, ನಾನು ಈ ನ್ಯಾಷನಲ್ ಕಾಲೇಜ್ನಲ್ಲಿ ಅಧ್ಯಯನ ಮಾಡ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡಬೇಕು ಅಂದ್ಕೊಂಡಿದ್ದೇನೆ. That you have establish in Calcutta. ಈ ಒಂದು ಕಾಲೇಜನ್ನು, ನ್ಯಾಷನಲ್ ಕಾಲೇಜನ್ನು ಸ್ಥಾಪನೆ ಮಾಡಿರ್ತಕ್ಕಂಥವರು ಯಾರಪ್ಪ ಅಂತಂದರೆ CR Das, Deshbandhu Chittaranjan Das ಅವರು ಈ ಒಂದು ಕಾಲೇಜನ್ನು ಸ್ಥಾಪನೆ ಮಾಡಿದ್ದಾರೆ. ಆ ಕಾಲೇಜಿನಲ್ಲಿ ನೇತಾಜಿ ಅವರು ಬೋಧನೆ ಮಾಡಬೇಕು ಅಂತ ಬಯಸ್ತಾ ಇದ್ದಾರೆ. ಜೊತೆಗೆ ರೈಟಿಂಗ್ ಆ್ಯಂಡ್ ಪಬ್ಲಿಷಿಂಗ್ ಬುಕ್ಸ್, ಮತ್ತು ಪುಸ್ತಕಗಳನ್ನು ಬರಿಬೇಕು, ಅವುಗಳನ್ನು ಪ್ರಕಟಣೆ ಮಾಡಬೇಕು. ಜೊತೆಗೆ ನ್ಯೂಸ್ ಪೇಪರ್ಸ್, ಪತ್ರಿಕೆಗಳನ್ನು ಬರಿಬೇಕು. ಆರ್ಗನೈಸಿಂಗ್ the village societies, ಮತ್ತು ಹಳ್ಳಿಯ ಕೆಲವೊಂದಿಷ್ಟು ಸಮಾಜಗಳನ್ನು ಒಟ್ಟುಗೂಡಿಸಿ ಅವುಗಳ ಸಂಘಟನೆ ಮಾಡಬೇಕು. Spreading education among the common people, ಸಾಮಾನ್ಯ ಜನರಿಗೆ ಶಿಕ್ಷಣವನ್ನು ಹರಡಬೇಕು. ETC ಇವು ನನ್ನ ಮುಂದಿರತಕ್ಕಂತಹ ಕೆಲಸಗಳು ಅಂತ ಆತ ಭಾವಿಸಿಕೊಂಡಿದ್ದಾನೆ. I would like to know what works you may be able to allot to me in this great program of national service. ಈಗ ಸುಭಾಷ್ ಚಂದ್ರ ಬೋಸ್ ಅವರು CR Das ಅವರಿಗೆ ಕೇಳ್ತಾ ಇದ್ದಾರೆ, ಈ ಒಂದು ಮಹಾನ್ ಕಾರ್ಯದಲ್ಲಿ, ಯಾವುದು ಮಹಾನ್ ಕಾರ್ಯ ಇಲ್ಲಿ ಅಂತಂದರೆ ಫ್ರೀಡಮ್ ಸ್ಟ್ರಗಲ್, ಸ್ವತಂತ್ರಕ್ಕಾಗಿ ಹೋರಾಡುವುದೇನಿದೆ ಇದು ಒಂದು ಮಹಾನ್ ಕಾರ್ಯ. I would like to know ಅಂತ ಹೇಳ್ತಾರೆ ಅವರು, ಅಂದರೆ ನಾನು ತಿಳಿಯೋದಕ್ಕೆ ಇಷ್ಟಪಡ್ತೀನಿ. What works you may be able to allot to me ಅಂತಾರೆ, ನೀವು ಯಾವ ಕೆಲಸವನ್ನು ನಂಗೆ ಕೊಡೋದಕ್ಕೆ ಬಯಸ್ತೀರಿ ಈ ಒಂದು ಬಹಳಷ್ಟು ಗ್ರೇಟ್ ಪ್ರೋಗ್ರಾಮ್ ಅಂತ ಕರಿತೀವಿ ಈ ಪ್ರೋಗ್ರಾಮ್ನಲ್ಲಿ of national service. Of education and intelligence I have but little. ಶಿಕ್ಷಣ ಪಡೆದಿದ್ದೇನೆ, ಬುದ್ಧಿವಂತನಿದ್ದೇನೆ, ಆದರೆ ಅದು ತುಂಬ ಚಿಕ್ಕದು. But I believe I have the enthusiasm of youth. ನಾನು ಇವತ್ತಿಗೂ ನಂಬ್ತೀನಿ, ನಾನು ತುಂಬ ಎಂಥ್ಯೂಯಾಸಿಕ್ ಅಂದರೆ ಉತ್ಸಾಹಿ ಒಬ್ಬ ಯುವಕನಾಗಿದ್ದೇನೆ. ಆ್ಯಸ್ ರಿಗಾರ್ಡ್ಸ್, ಎದಕ್ಕೆ ಸಂಬಂಧಪಟ್ಟಂಗೆ ಅಂತಂದರೆ my education, ನನ್ನ ಒಂದು ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ. I have read something of philosophy. ನಾನು ಈಗಾಗಲೇ ಫಿಲಾಸಫಿ ತತ್ವಜ್ಞಾನದ ಬಗ್ಗೆ ನಾನು ಚೂರು ಓದಿದ್ದೇನೆ. Because that was my honours subject in Calcutta. ನಾನು ಕಲ್ಕತ್ತಾದಲ್ಲಿ ಓದ್ತಿರ್ಬೇಕಾದ್ರೆ ಫಿಲಾಸಫಿ ನನ್ನ ಒಂದು BAದಲ್ಲಿ ಕಲಿಯುವಂಥ ಒಂದು ವಿಷಯವಾಗಿತ್ತು. And I am doing the same subject in my tripos here. ಅದೇ ಒಂದು ತತ್ವಜ್ಞಾನವನ್ನು ತೆಗೆದುಕೊಂಡು ಅವರು ಇಂಗ್ಲೆಂಡ್ನಲ್ಲಿ BA final ಇಯರನ್ನು ಓದ್ತಾ ಇದ್ದಾರೆ. Thanks to civil service examination. ಇವರು ಸಿವಿಲ್ ಸರ್ವಿಸ್ ಎಕ್ಸಾಮ್ಗೆ ಒಂದು ಧನ್ಯವಾದವನ್ನು ಹೇಳ್ತಾ ಇದ್ದಾರೆ. ಕಾರಣ ಏನು ಅಂತಂದ್ರೆ, I have had an all round education of. ನನಗೆ ಯಾವಾಗ ICS ಓದಲಿಕ್ಕೆ ಪ್ರಯತ್ನ ಮಾಡಿದೆ, ICS ಎಕ್ಸಾಮ್ಗೆ ಅಪಿಯರ್ ಆಗಬೇಕು ಅಂದ್ಕೊಂಡೆ, ಆವಾಗ ನಾನು ಈ ಶಿಕ್ಷಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ವಿಷಯಗಳ ಸುತ್ತಲೂ ನಾನು ಕಣ್ಣಾಡಿಸಿದ್ದೇನೆ, ನಾನು ಸಾಕಷ್ಟು ಓದ್ಕೊಂಡಿದ್ದೇನೆ ಅಂತ ಅವ್ರು ಹೇಳ್ತಾರೆ. I have had an all round education of to a certain standard. ಕೆಲವು ತರಗತಿಯವರೆಗೆ ನಾನು ಓದ್ಕೊಂಡಿದ್ದೇನೆ. ಇನ್ ಎಕನಾಮಿಕ್ಸ್ ಆಗಿರ್ಬೋದು, political science, English, law, Sanskrit and geography, ಇಷ್ಟು ವಿಷಯಗಳನ್ನು ನಾನು ಇಲ್ಲಿ ಓದಿದ್ದೇನೆ. I desire to give up the service. ನಾನಿವತ್ತು ಆಸೆ ಪಡ್ತಾ ಇರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಈ ಒಂದು ಸರ್ವಿಸನ್ನು ಕೈ ಬಿಡಬೇಕು ಅಥವಾ ಈ ಸರ್ವಿಸನ್ನು ಬಿಟ್ಟು ಬಿಡಬೇಕು ಅಂತ, ಯಾವುದು ICSನ್ನು ಬಿಡಬೇಕಂತೇಳಿ ನಾನು ಆಸೆ ಪಟ್ಟಿದ್ದೇನೆ. With clear cut plans, ಹಾಗೆ ಬಿಡೋದಲ್ಲ.
ನನ್ನ ಹತ್ರ ಸ್ಪಷ್ಟವಾಗಿರ್ತಕ್ಕಂಥ ಯೋಜನೆಗಳನ್ನು ರೂಪಿಸಿಕೊಂಡೇ ಆ ಒಂದು ಹುದ್ದೆಗೆ ರಾಜೀನಾಮೆ ಕೊಡಬೇಕು ಅಂದ್ಕೊಂಡಿದ್ದೇನೆ. If I can do that, ಒಂದು ವೇಳೆ ನಾನು ಆ ಒಂದು ಸರ್ಕಾರಿ ಸೇವೆಗೆ ರಾಜೀನಾಮೆ ಕೊಟ್ಟರೆ, I shall not have to spend time not knowing what to do. ಹೌದಾ? I shall not have to spend ಅಂದರೆ ನನಗೆ ಯಾವುದೇ ಸಮಯ ಉಳಿಯುವುದಿಲ್ಲ ಯಾವ ಕೆಲಸ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ. I shall be able to enter the field of work immediately. ನಾನು ಆ ರಾಜೀನಾಮೆ ಕೊಟ್ಟ ತಕ್ಷಣವೇ ಕೆಲಸಕ್ಕೆ ಹಾಜರಾಗಬೇಕು. ಅದು ನ್ಯಾಷನಲ್ ವರ್ಕ್, ರಾಷ್ಟ್ರೀಯ ಕೆಲಸಕ್ಕೆ ಇಮಿಡಿಯೇಟಾಗಿ ನಾನು ಪ್ರವೇಶವನ್ನು ಪಡಿಬೇಕು ಅಂತ ಅವ್ರು ಬಯಸ್ತಾ ಇದ್ದಾರೆ. ಆಮೇಲೆ I am now in a sense a government servant. ಇವತ್ತು ನಾನು ಒಂದು ಗೌರ್ಮೆಂಟ್ ಅಂದರೆ ಏನು, ಸರ್ಕಾರಿ ಒಬ್ಬ ಸೇವಕನಾಗಿ ಆ ಒಂದು ಸೆನ್ಸಲ್ಲಿ ಮಾತಾಡ್ತಾ ಇದ್ದೇನೆ. Because I am now ICS probationer. ಯಾಕಂದರೆ ನಾನು ಈಗ ICS ಅಲ್ಲಿ ಪಾಸಾಗಿ ಪ್ರೊಬೇಷನರ್ನ ಕಂಪ್ಲೀಟ್ ಮಾಡ್ತಾ ಇದ್ದೇನೆ, ತರಬೇತಿಯನ್ನು ತೆಗೆದುಕೊಳ್ತಾ ಇದ್ದೇನೆ. I did not dare to write to you. ನನಗೆ ಧೈರ್ಯ ಇರಲಿಲ್ಲ ನಿಮಗೆ ಪತ್ರವನ್ನು ಬರೀಲಿಕ್ಕೆ ನೇರವಾಗಿ. Lest my letter should be censored. ಯಾಕೆ ಅಂತಂದರೆ ನಾನು ಬರೆದಿರ್ತಕ್ಕಂಥ ಪತ್ರ ಏನಾಗುತ್ತೆ ಅಂತಂದರೆ ಅದು ಸೆನ್ಸಾರ್ಡ್ ಆಗುತ್ತೆ. ಸೆನ್ಸಾರ್ಡ್ ಅಂತಂತಂದರೆ ಇದೇನಾಗುತ್ತೆ ಅಂತಂದರೆ ಪರೀಕ್ಷೆಗೆ, ಮುಂಗಡ ಪರೀಕ್ಷಣೆಗೆ ಅದು ಒಳಗಾಗತ್ತೆ ಅನ್ನೋ ಕಾರಣಕ್ಕಾಗಿ ನಾನು ನಿಮಗೆ ನೇರವಾಗಿ ಪತ್ರವನ್ನು ಬರೆಯುತ್ತಿಲ್ಲ ಅಂತ ಹೇಳ್ತಾರೆ. Through a trusted friend of mine. Directly my letter should be censored. I am sending this letter through a trusted friend of mine. ನಾನು ಈ ಒಂದು ಪತ್ರವನ್ನು ನಿಮಗೆ ಕಳಿಸ್ತಾ ಇದ್ದೇನೆ. ಯಾರು ನನ್ನ ಭಾಳ ವಿಶ್ವಾಸಿಕ ಒಬ್ಬ ಸ್ನೇಹಿತನಿದ್ದಾನೋ ಅವನ ಕಡೆಯಿಂದ ಕಳಿಸ್ತಾ ಇದ್ದೇನೆ. He will deliver the letter personally to you. ಆತ ವೈಯಕ್ತಿಕವಾಗಿ ಬಂದು ಈ ಪತ್ರವನ್ನು ನಿಮ್ಮ ಹತ್ರ ಕೊಟ್ಟು ಹೋಗ್ತಾನೆ. ವೆನೇವರ್, ಯಾವಾಗಲಾದರೂ, I write to you, ನಾನು ಬರಿತಾ ಇರ್ತೇನೆ ನಿಮಗೆ. I shall be doing so in this way. ಇದೇ ರೀತಿಯಲ್ಲಿ ನಾನು ಬರೆದಿರ್ತಕ್ಕಂಥ ಪತ್ರಗಳನ್ನು ನನ್ನ ಸ್ನೇಹಿತನ ಬಳಿ ಕೊಟ್ಟು ಕಳಿಸ್ತೇನೆ. You may of course write to me. ನೀವೇನಾದರೂ ನನಗೆ ಪತ್ರ ಬರಿಬೇಕು ಅಂತಂದರೆ, because there is no danger, ಅಲ್ಲಿ ಯಾವುದೇ ಅಪಾಯ ಇಲ್ಲ, of letters being censored here. ನೀವು ಬರೆದಿರ್ತಕ್ಕಂಥ ಯಾವುದೇ ಪತ್ರ ಇಲ್ಲಿ ಸೆನ್ಸಾರ್ಡ್, ಪರಿವೀಕ್ಷಣೆಗೆ, ಮುಂಗಡ ಪರೀಕ್ಷಣೆಗೆ ಒಳಗಾಗುವುದಿಲ್ಲ ಅಂತ ಹೇಳ್ತಾರೆ. ಇನ್ನು ಬಂದುಬಿಟ್ಟು ಎಂಟನೇ ಪ್ಯಾರಾಗ್ರಾಫನ್ನು ನೋಡ್ತಾ ಇದ್ದೇವೆ. I have a few ideas. ನನಗೆ ಒಂದಿಷ್ಟು ಐಡಿಯಾಗಳಿವೆ, ಒಂದಿಷ್ಟು ಪರಿಕಲ್ಪನೆಗಳಿವೆ, ಒಂದಿಷ್ಟು ವಿಚಾರಗಳಿವೆ ಅಂತ ಹೇಳ್ತಾರೆ ಸುಭಾಷ್ ಚಂದ್ರ ಬೋಸ್ ಅವರು. I have a few ideas in my mind, ನನ್ನ ಮನಸ್ಸಿನಲ್ಲಿ, ರಿಗಾರ್ಡಿಂಗ್ the movement, ಅದು ಯಾವುದಕ್ಕೆ ಸಂಬಂಧಪಟ್ಟ ಹಾಗೆ ಅಂತಂದರೆ, ಈ ಭಾರತದ ಸ್ವಾತಂತ್ರ್ಯ ಚಳವಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವು ಕಲ್ಪನೆಗಳು ನನ್ನ ಬಳಿ ಇವೆ ಅಂತ ಇಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರು ಹೇಳ್ತಾ ಇದ್ದಾರೆ. I think there must be a permanent meeting place. ನನ್ನ ವಿಚಾರದಲ್ಲಿ ನಾವು ಒಂದು ಪರ್ಮನೆಂಟ್ ಮೀಟಿಂಗ್ ಪ್ಲೇಸನ್ನು ಹೊಂದಬೇಕು, ಅಂದರೆ ಶಾಶ್ವತವಾಗಿರ್ತಕ್ಕಂತಹ ಸಭಾ ಸ್ಥಳವನ್ನು ಹೊಂದಬೇಕು. We must have a house for this purpose. ಈ ಒಂದು ಉದ್ದೇಶಕ್ಕಾಗಿ ನಾವು ಒಂದು ಮನೆಯನ್ನು ನೋಡಿಕೊಳ್ಳಬೇಕು. There will be a group of research students. ಆ ಒಂದು ಮನೆಯಲ್ಲಿ ರಿಸರ್ಚ್, ಸಂಶೋಧನೆ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ನೆಲೆಸಿರಬೇಕು. Who will be carrying on research of various national problems. ಆ ಒಂದು ವಿದ್ಯಾರ್ಥಿಗಳು ವಿವಿಧ ರಾಷ್ಟ್ರೀಯ ಸಮಸ್ಯೆಗಳ ಬಗ್ಗೆ ಅಲ್ಲಿ ಸಂಶೋಧನೆಗಳನ್ನು ಕೈಗೊಳ್ಳಬೇಕು. My personal view is that, ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ನೋಟ ಹೀಗಿದೆ. We have to maintain a permanent staff. ನಾವೆಲ್ಲರೂ ಕೂಡ್ಕೊಂಡು ಒಂದು ಶಾಶ್ವತವಾಗಿರ್ತಕ್ಕಂಥ ಸಿಬ್ಬಂದಿಯನ್ನು ಮೇಂಟೈನ್ ಮಾಡಬೇಕು. They will do research on individual problems. ಅವ್ರು ಏನು ಮಾಡ್ತಾರೆ ಅಂತಂದರೆ ವೈಯಕ್ತಿಕವಾಗಿರ್ತಕ್ಕಂಥ ಎಲ್ಲ ಸಮಸ್ಯೆಗಳ ಬಗ್ಗೆ ಸಂಶೋಧನೆಯನ್ನು ಕೈಗೊಳ್ಳುತ್ತಾರೆ. Booklets will be published in every provincial languages. ಮತ್ತು ನಾವು ಮಾಡಿರ್ತಕ್ಕಂಥ ಬುಕ್ಲೆಟ್ಸ್ಗಳನ್ನು ಎಲ್ಲ ಪ್ರಾಂತೀಯ ಭಾಷೆಗಳಲ್ಲಿಯೂ ಅವುಗಳನ್ನ ಪ್ರಕಟಣೆ ಮಾಡಬೇಕು. ಬೈ the propaganda department. ಅದಕ್ಕೊಂದು ಡಿಪಾರ್ಟ್ಮೆಂಟ್ ಇರಬೇಕು. ಆ ಒಂದು ಡಿಪಾರ್ಟ್ಮೆಂಟಿಗೆ ಅವರು ಪ್ರೊಪಗಂಡ ಅಂತ ಕರೀತಾರೆ. ಪ್ರಚಾರ ಅಥವಾ ಪ್ರಸರಣ ಕಾರ್ಯ ಮಾಡ್ತಕ್ಕಂತಹ ಒಂದು ಡಿಪಾರ್ಟ್ಮೆಂಟ್ ಇರಬೇಕು. That will be distributed free among the general public. ಆ ಒಂದು ಬುಕ್ಲೆಟ್ಸ್ಗಳನ್ನ ಅವರು ಪುಕ್ಕಟೆಯಾಗಿ ಹಂಚಬೇಕು. ಯಾರಿಗೆ ಅಂತಂದರೆ ಜನರಲ್ ಪಬ್ಲಿಕ್ಗೆ ಅಥವಾ ಸಾರ್ವಜನಿಕರಿಗೆ ಹಂಚಬೇಕು. Apart from that, a book, ಆ ಒಂದು ಪುಸ್ತಕವನ್ನು ಹೊರತುಪಡಿಸಿ, will be published by the propaganda department on each and every questions in our national life. ನಮ್ಮ ರಾಷ್ಟ್ರೀಯ ಜೀವನದಲ್ಲಿ ನಾವೇನು ಮಾಡಬೇಕು? ಪ್ರೊಪಗಂಡ ಏನು ಕಮಿಟಿ ಇದೆ, ಡಿಪಾರ್ಟ್ಮೆಂಟ್ ಇದೆ, ಆನ್ ಈಚ್ ಹ್ಯಾಡ್, ಪ್ರತಿಯೊಂದು ಏನು ಮಾಡಬೇಕಂದ್ರೆ ಅದು ಎವ್ರಿ ಕ್ವಶನ್, ಪ್ರತಿಯೊಂದು ಪ್ರಶ್ನೆಯನ್ನು ಏನು ಮಾಡಬೇಕಾಗತ್ತಂದರೆ ಈ ಒಂದು ನ್ಯಾಷನಲ್ ಲೈಫಲ್ಲಿ ತೆಗೆದುಕೊಳ್ಬೇಕಾಗತ್ತೆ. ಇನ್ ಸಚ್ ಅ ಬುಕ್, ಅಂತಹ ಒಂದು ಪುಸ್ತಕ, the policy of organisation, ಈ ಒಂದು ಸಂಘಟನೆಯ ನೀತಿ, will be explained, ಅದನ್ನಲ್ಲಿ ನಾವು ಆ ಪತ್ರದಲ್ಲಿ ಎಕ್ಸ್ಪ್ಲೇನ್ ಮಾಡಿರಬೇಕು. And the grounds on which such a policy has been formulated will also be a given ಅಂತ ಹೇಳ್ತಾರೆ. ಇಲ್ಲಿ ಏನು ಮಾಡಬೇಕಂದ್ರೆ ನೀವು the grounds on ಅಂದರೆ ಗ್ರೌಂಡ್ ವರ್ಕ್ ಮಾಡಬೇಕಂತ ಹೇಳ್ತಾರೆ. Is such a policy has been formulated will also be given ಅಂತ ಹೇಳ್ತಾರೆ. ಇಲ್ಲಿ ಫಾರ್ಮುಲೇಟ್ ಅಂದರೆ ನಾವು ಒಂದು ಸೂತ್ರವನ್ನು ರಚನೆ ಮಾಡ್ಕೋಬೇಕು, ಆ ಸೂತ್ರದ ಪ್ರಕಾರ ನಾವು ಅವರಿಗೆ ಕೆಲಸ ಕೊಡ್ತಾ ಹೋಗಬೇಕು ಅಂತ ಹೇಳ್ತಾರೆ. ಇನ್ನು I have written so much, ನಾನು ಭಾಳಷ್ಟು ಬರೆದಿದ್ದೀನಿ ಅಂತ ಅನ್ನಿಸ್ತಾ ಇದೆ ನನಗೆ. These questions are not new to you. ಈ ಒಂದು ಪ್ರಶ್ನೆಗಳು ನಿಮಗೇನು ಹೊಸದಲ್ಲ. I feel that, ನನಗೆ ಈಗ ಅನಿಸ್ತಾ ಇದೆ, ಟ್ರೆಮಂಡಸ್ ವರ್ಕ್ ಲೀಸ್, ಪ್ರಚಂಡವಾಗಿರ್ತಕ್ಕಂಥ ಒಂದು ಕೆಲಸ ನಮಗಾಗಿ ಉಳ್ಕೊಂಡಿದೆ, ನಮ್ಮ ಮುಂದೆ ಉಳ್ಕೊಂಡಿದೆ. Ahead of us.
In connection with the movement. ಇದು ನಮ್ಮ ಚಳುವಳಿಗೆ ನಮಗೆ ಸಂಪರ್ಕವನ್ನು ಸಾಧಿಸುತ್ತೆ ಅಂತ ಹೇಳ್ತಾರೆ. If you wish so, ಒಂದು ವೇಳೆ ನೀವು ಹಾಗೆ ಬಯಸಿದರೆ, I shall probably be able to make some contribution in this respect. ಈ ಒಂದು ದಾರಿಯಲ್ಲಿ ನಾನು ನಿಮಗೆ ಏನಾದರೂ ಮಾಡ್ಬೋದು, ಕಾಣಿಕೆಯನ್ನು ಕೊಡ್ಬೋದು ಅನ್ನುವಂಥ ಮಾತನ್ನು ಇಲ್ಲಿ ಹೇಳಿ ಪತ್ರವನ್ನು ಮುಗಿಸಿದ್ದಾರೆ. I am yours respectfully, ಗೌರವಾನ್ವಿತ ಸುಭಾಷ್ ಚಂದ್ರ ಬೋಸ್ ಅಂತ ಬರೆದಿದ್ದಾರೆ. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನಾವು ಏಳನೇ ತರಗತಿಯ ಈ ಪಾಠದ ಏಳನೆಯ ಪಾಠದ ಕನ್ನಡದ ವಿವರಣೆಯನ್ನು ನೋಡಿದ್ವಿ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ ಧನ್ಯವಾದಗಳು.